ಜ್ಯೋತಿ, ನನ್ನ ತಂಗಿ ಬಹಳ ಬುದ್ಧಿವಂತಿ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ನನಗೆ ಈ ರೀತಿ ಮೋಸ ಮಾಡುತ್ತಿದ್ದೀ ಅಂತ ನಾನು ತಿಳಿದಿರಲಿಲ್ಲಮ್ಮ, ತಿಳಿದಿರಲಿಲ್ಲ. ಇಡೀ ಊರಿಗೆ ಊರೇ ಹೇಳುತ್ತಿತ್ತು, ಈ ಪೆದ್ದ ಶಿವಣ್ಣನಿಗೆ ಸಿಕ್ಕ ಜ್ಯೋತಿ ಜ್ಯೋತಿ ಅಲ್ಲ, ಶಿವಣ್ಣ ಹೃದಯ ಬೇಗಿದ ನಂದಾದೀಪ ಎಂದು.
ಏನಾತಣ್ಣ, ಏನು ಮಾಡಿದೆ ನಾನು?
ಹಾ ಜ್ಯೋತಿ, ಇವತ್ತು ಯಾವ ಹಬ್ಬ ಹೇಳು?
ವಿಜಯದಶಮಿ.
ಹಾ, ನೀನು ನನಗೆ ಮೊದಲೇ ಏಕೆ ತಿಳಿಸಲಿಲ್ಲ? ಇಂದಿಗೆ ನನಗೆ ನೀನು ಸಿಕ್ಕುವು 15 ವರ್ಷಗಳಾಯ್ತು. 15 ವರ್ಷದ ತನಕ ನನ್ನ ಮನದಲ್ಲಿ ನಿತ್ಯ ಸತ್ಯದ ಜ್ಯೋತಿಯಂತೆ ಬೆಳಗುತ್ತಾ ಬಂದಿರುವಿ. ಈ ಊರೆಂಬ ಕೆರೆಯೊಳಗ ನಿತ್ಯ ಮಾನವರು ಬದುಕುತ್ತಾರ. ಬಡವರೆಂಬ ನಾನು ಕಾಲಿಂದ ತೋರಿಸಿದರೆ ತಲೆಯ ಮೇಲೆ ಹೊತ್ತು ಕೆಲಸವನ್ನು ಮಾಡುತ್ತಾರ ಈ ಊರ ಕಡು ಬಡವರು,
ಬಂಡ ಬಿಕಾರಿಗಳು.
ಭಿಕಾರಿಗಳು.
ಕಳ್ಳ ಬಂದ ಕಳ್ಳ. ನನ್ನ ವೇಷಭೂಷಣಕ್ಕೆ ಮಾರು ಹೋಗಿ ನನ್ನ ಮೋಹದ ಮಾತಿಗೆ ಮೋಸ ಹೋದ ಆಧುನಿಕ ಶ್ರೀಕಾಂತಗೌಡ.
ಯಾರು ನೀನು?
ಮರಿ ಮರಿ ಸಿಂಹದ ಮರಿ.
ಸಿಂಹದ ಬರಿ ನನ್ನ ಆವರಣದ ಒಳಗೆ ನೀನು ಯಾಕೆ ಬಂದಿರುವಿ?
ಅಲ್ಲ ಧನಿಕರೇ.
ಓ ಅಯ್ಯ ಅಮ್ಮಯ್ಯ ಧರ್ಮ ನೀ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ನಾ ಕಳ್ಳನಾಗಲಾರೆ ಸುಳ್ಳಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳಂದು ಹೇಳಲಾರೆ, ಕೈವಟಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕಾಸಿಲ್ಲ ಎನ್ನುವರೆ. ಓ ಅಯ್ಯ ಅಮ್ಮಯ್ಯ ಧರ್ಮ ನೀ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಈ ನಮ್ಮ ನಾಡಿನಲ್ಲಿ
ಹಾಕ್ಯಾಕ್ ಹೋಗ್ರಿ, ಹಾಕ್ಯಾಕ್ ಹೋಗ್ರಿ ಹಂಗ.
ಹೋದವು ಶಿವಣ್ಣ ನಿನ್ನ ಕಣ್ಣುಗಳು.
ನಾಡಿನಲ್ಲಿ
ಕೈವಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ.
ಕೈ ಒಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಓಯ್ಯ ಅಮ್ಮಯ್ಯ ಧರ್ಮ ನೀ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಓಡಾಡಲೇ ಕಣ್ಣಿಗೆ ಟವಲ್ ಕಟ್ಕೊಂಡಿ.
ಹೋದವು ಶಿವಣ್ಣ ನಿನ್ನ ಕಣ್ಣುಗಳು.
ಅಯ್ಯೋ ಶಿವ ಶಿವ, ಕೆತ್ತ ಬಿಟ್ಟರು ನನ್ನೆರಡು ಕಣ್ಣುಗಳನ್ನು. ಅಯ್ಯೋ, ನಾನೇನು ತಪ್ಪು ಮಾಡುತ್ತಿರುವೆ?
ಹೋದವು ಶಿವಣ್ಣ ನಿನ್ನ ಕಣ್ಣುಗಳು.
ನಾನೇನು ತಪ್ಪು ಮಾಡಿದ್ದೇನೆ? ಇಡೀ ನಿನ್ನ ಪ್ರತಿರೂಪದಲ್ಲಿರುವ ಎಲ್ಲ ದೇವರಿಗೂ ಕೈ ಮುಗಿದು ಬೇಡಿಕೊಂಡರು ಈ ಬಡ ಶಿವಣ್ಣನ ಬಾಳಿಗೆ ಬೆಳಕು ನೀಡಲಾರಿಯ ತಂದೆ, ಬೆಳಕು ನೀಡಲಾರಿಯ.
ಹಚ್ಚ ಅಡಿಗೆ ಮಗನ.
ಹೋದವು ಶಿವಣ್ಣ ನಿನ್ನ ಕಣ್ಣುಗಳು. ತೋಟದಲ್ಲಿ ಹೂವಿನಾಗೆ ನಿಂತಿರುವಿಲ್ಲ ನೀ ಬಾಯ್ ಪಾಡಿ ನಮಗೆ.
ಯಾರು ನೀವು? ಯಾಕೆ ನಿಮ್ಮ ಕಣ್ಣಲ್ಲಿ ರಕ್ತ ಬರುತ್ತಿದೆ?
ಯಾರಪ್ಪ ನೀನು? ಹೇಗೆಂದು ಹೇಳಲಿ ನಾನು?
ಕಣ್ಣುಗಳು ಹೋಗಲು ಕಾರಣವೇನು?
ಏನೆಂದು ಹೇಳಲಪ್ಪ? ಯಾವ ಬಾಯಿಂದ ಹೇಳಲಿ? ದುಷ್ಟರ ಕಣ್ಣಿಗೆ ಕೈಗಳಿಗೆ ಸಿಕ್ಕಿಕೊಂಡು ಕೈ ಹಿಡಿದ ಮಡಿದೇ ಮೋಸ ಮಾಡಿ ನನ್ನ ಕಣ್ಣುಗಳನ್ನು ಕಿತ್ತು ಬಿಟ್ಟರಪ್ಪ, ನನ್ನ ಕಣ್ಣುಗಳನ್ನು ಕಿತ್ತು ಬಿಟ್ಟರು.
ಅಂದರೆ ಆ ದಿನ ತನ್ನ ತಾಯಿಗೋಸ್ಕರ ತನ್ನ ಹೆಣ್ತನವನ್ನೇ ಮಾರಿಕೊಂಡ ಆ ಮೋಹಿನಿ ಈ ಮಹಾದೇವನ ಮಡದಿಯೇ. ಅಂದರೆ ನಿನ್ನ
ನನ್ನ ಹೆಸರು ಶಿವಣ್ಣ.
ಚಲೋ
ಹೋಗುವ ಹಿಂದ್ ಹೋಗ್ರಿ. ನೀವು ಕುಂತಾರ ಹೇಳ್ರಿ, ಮ್ಯಾಕೆ ಕುಂತಾರ ಹೇಳ್ರಿ.
ಹೂದೋಪಿಯಲ್ಲಿ ಹೂದೋಟದಲ್ಲಿ ಒಂಟಿಯಾಗಿ ನಿಂತಿರುವ
ಇತ್ತ ನೋಡ. ಹಚ್ಚ ಹಚ್ಚ ಹಚ್ಚ.
ಹಲೋ,
ಮಾತಾಡ್ಬ್ಯಾಡ್ರಿ ವಾ ಒಬ್ರು ಸುಮ್ಮನೆ.
ಬಗಿನೆತ್ತಿಸಿಂದ ಯಾವ ಮಿಟ್ರಿ ಮಗನ ಮತ್ತೆ.
ಏ ಸುಮ್ಮನೆ. ಏ ಇಲ್ಲಿ ನೀ ಅಲ್ಲಿ ಹೋಗ್ಬೇಡವಾ.
ಯಾರು ನೀವು? ನಾನು ಈ ಊರಿಗೆ ಗರ್ಭ ಶ್ರೀಮಂತ ಶ್ರೀಕಾಂತ ಗೌಡ.
ನಿನ್ನಂತ ಹೆಂಗಸರನ್ನು ಈ ಊರಲ್ಲಿ ಎಷ್ಟು ಮಂದಿ ನೋಡಿರ್ಕಿಲ್ಲ.
ಕಾಪಾಡಿ ಕಾಪಾಡಿ ಅನ್ನ ಎಳ್ದಾಡ.
ಕಾಪಾಡಿ ಕಾಪಾಡಿ. ನಿಮ್ಮಂತ ಬಡ ಹೆಂಗಸರು ನಮ್ಮಂತ ಶ್ರೀಮಂತರಿಗೆ ಸೆರಗಾಸಿ ಸಂಸಾರವನ್ನು ಸಾಗಿಸುವ ಹೇಸಿ ಸೋಳರೆಟ್ಟಿಲ್ಲ.
ಕೈ
ಬಡ ಹೆಂಗಸರು ನಮ್ಮಂತ ಶ್ರೀಮಂತರಿಗೆ ಸರಗಾಸಿ ಸಂಸಾರವನ್ನು ಸಾಗಿಸುವ ಹೇಸಿ ಸೂಳೆರೆಷ್ಟಿಲ್ಲ.
ಕಾಪಾಡಿ
ಕಾಪಾಡಿ ಕಾಪಾಡಿ. ಏ ಕೈ ಬಿಡಲೇ ಒಳನು.
ಯಾರು ನೀನು?
ಬರ್ರಿ ಬರ್ರಿ.
ಇಲ್ಲಿಂದ ಒಂಟಿಯಾಗಿ ಈ ಕಾಡಲ್ಲಿ ಬರುತ್ತಿರುವಲ್ಲ, ನೀನೇನು ಹೆಣ್ಣು ಅಥವಾ ರಾಕ್ಷಸಿಯು? ಎತ್ತ ಮಾತ ನನ್ನ ಚಿತ್ತ ಚಂಚಲೆ, ನಿನ್ನೊಳಗೆ ನಿನಗೆ ಬಂದಿರುವ ಚಿಂತೆಯನ್ನು ಕ್ಷಣಾರ್ಧದಲ್ಲಿ ದೂರ ಮಾಡುತ್ತಾನೆ ಈ ಕರಿಯ.
ನಾಚಿಕೆ ಆಗಲ್ಲವೇ ಈ ಮಾತು ಮಾತನಾಡೋದಕ್ಕೆ?
ಸೆರಗಾಸುತ್ತೀಯ ದೊಡ್ಡ ದೊಡ್ಡ ಶ್ರೀಮಂತರಿಗ ಇಲ್ಲ ದೊಡ್ಡ ರಾಜಕಾರಣಿಗೆ? ತನ್ನ ತಾಯಿಗೋಸ್ಕರ ತನ್ನ ಹೆಳ್ತನವನ್ನು ಮಾರಿಕೊಂಡ ಈ ಮೋಹಿನಿ ಆ ಮಹಾದೇವನ ಮಡದಿಯೇ.
ಚಪ್ಪಲ್ ಹೊಡ್ರಿ.